ಯಪ್ಪ, ಊರಿಂದ ಯಾವಾಗ ಬಂದು?
ಅದು ಅಪ್ಪ, ನಾನು ಬೆಳಗ್ಗೆನೇ ಬನ್ನಿ, ನೀನು ಕೆಲ್ಸಕ್ಕೆ ಹೋಗಿದ್ದೇನೋ, ಅನ್ನ ಸಾರು ಮಾಡಿಟ್ಟೋಗಿದ್ದೆಲ್ಲಪ್ಪ, ಮಧ್ಯಾಹ್ನ ಉಣ್ಣಕ್ಕೆ ಯಾಕೆ ಬಂದಿಲ್ಲ?
ಯಪ್ಪ, ಉಣ್ಣಾಕ ಬರ್ಬೇಕನ್ನಿ, ಅವರಲ್ಲೇ ಉಪ್ಪಿಟ್ಟು ಚಾ ಮಾಡಿಬಿಟ್ರ. ಮತ್ತು ಅಡಿಯದಾಗ ಉಪ್ಪಿಟ್ಟು ಚಾ ಮಾಡ್ಯಾರ, ತಿಂದು ಕುಡಿ ಅಂದ್ರೆ ಹೊಟ್ಟೆಲಿ ಹಸಿಬೇಕು, ಅದಕ್ಕೆ ಅದನ್ನ ತಿಂದ್ಬಿಟ್ಟು ಹಂಗೆ ಈಗ ಬರುವಾಗ ಚುಮ್ಮರಿ ಚಾ ಕೊಟ್ರೆ ಅದು ತಿಂದಲ್ಲ, ಹಂಗಾಗಿ ನಂಗೆ ಹೊಟ್ಟೆ ಹಸಿಲಿಲ್ಲ. ಅದಕ್ಕೆ ನಿಂಗೆ ಏನಾರ ಚಾದು ಮಾಡ್ಕೊಡ್ಲೇನಪ್ಪ? ಏನಾರ ಕುಡ್ದೆ ತಿಂದೆ ಇಲ್ಲೋ?
ಬ್ಯಾಡಪ್ಪ, ಲಕ್ಷ್ಮೀ ಬಂದಾಳ, ಆಕಿನ ಮಾಡಕತ್ತಾಳ.
ಏನ ಲಕ್ಷ್ಮಿ ಬಂದಾಳ? ಯಾರು ಕರಿಯಕ್ಕೆ ಹೋಗಿದ್ರು? ನಿಮ್ಮವ್ವ ಬಂದು ಕರ್ಕೊಂಬಂದನ ಮತ್ತೆ?
ಅವ್ವ ಇನ್ನೂ ಬಂದಿಲ್ಲಪ್ಪ, ಈಗ ಅವನ್ನ ಫೋನ್ ಹಚ್ಚೀನಿ, ಬರಾಕತ್ತಾಳಂತ. ನಿನ್ನೆ ರಾತ್ರಿನ ಬಿಟ್ಟಾರ, ಅದಕ್ಕೆ ರಾತ್ರಿ ಅಂತ ನೋಡಿ ಬೆಳಗ್ಗೆನ ಬಿಟ್ಟಾರ, ಈಗ ಸಂಜೆಗೆ ಬರ್ತಾರಂತ. ಬೆಳಗಿನ ಬಸ್ಸಿಗೆ ಎತ್ತ್ಯಾರ, ಲಗುನ ಹತ್ತಿರು. ರಾತ್ರಿ ಹತ್ತನ ನಾತಿದ್ಲಕ್ಕೆ ಅವ್ವ, ಅದಕ್ಕೆ ರಾತ್ರಿ ಬೇಡ, ನಾ ಬೆಳಗ್ಗೆನ ಹತ್ಬಿಡ್ಬೆ ಅಂತನಿ ಬೆಳಗಿನ ಬಸ್ಸಿಗೆನ ಹತ್ತಿದಾಳ. ಇನ್ನು ಸಂಜೆಕಂದ್ರೆ 8, 8:30 ಸುಮಾರು ಬರ್ತಾಳೆ. ಅದ ನೀ ಈಕಿ ಬಂದಾಳ ನೋಡಪ್ಪ, ಏನ ಎಂತ ಅಂತ ನೀನ ಕೇಳು. ನಾನು ಸ್ವಲ್ಪ ಅದು ನಂದೆಲ್ಲ ಅಂಗಡಿ ಇಡೋದು ಮೆಟೀರಿಯಲ್ ಎಲ್ಲ ತರಕ್ಕೆ ಹೋಗಿದ್ವಿ ನಾವು, ಅದು ಲೇಟ್ ಆತ, ಹಾಗಾಗಿ ಎಲ್ಲ ನಾವು ಸ್ಟಾಕಲ್ಲೇ ಇಟ್ಟು ಬಂದ್ವಿ. ನಾಳೆ ತಂದ್ರೆ ಆತಂತ ಇದು ಮಾಡಿದ್ವಿ.
ಹೌದನ? ದೋಸ್ತ್ಗಳು ನೀನು ದೋಸ್ತ ಇಡಾಕತ್ತೇನಂದ್ರಲ್ಲ, ಅದನ ಏನು ಮಾಡ್ತೀರಿಪ್ಪ ಅಲ್ಲಿ?
ಯಪ್ಪ, ಬಂದು ಎಷ್ಟೊತ್ತಾತು ನೀನು ಹೋಗು, ಕೈಕಾಲು ಮೂತಿ ತಕ್ಕೊಂಬ, ತಕ್ಕೊಂಡು ಮತ್ತು ಆಮೇಲೆ ಚಾಪಾ ಕುಡಿ, ಆರಾಮ್ಸೆ ಕುಂಡ್ರು, ಆಮೇಲೆ ಎಲ್ಲ ನಿನ್ ಕುಂತು ಹೇಳ್ತೇನೆ. ಹ್ಞೂ.
ಹ್ಞೂ ಸರಿ ಆತಪ್ಪ ನನ್ನ ಮಗನ. ಲಕ್ಷ್ಮವ್ವ, ಲಕ್ಷ್ಮವ್ವ.
ಯಪ್ಪ, ಆರಾಮದಿಯಪ್ಪ?
ಆರಾಮದನ ನನ್ನ ಮಗಳ. ಏನವ್ವ ಹೇಳ್ದ ಕೇಳ್ದ ಬಂದ್ಬಿಟ್ಟಿದಿ, ಒಂದು ಫೋನಾರ ಹಚ್ಚಿರ ನಾನಾರ ಕರಿಯಾಕೆ ಬರ್ತಿದ್ನಲ್ಲಿ, ಇವಾಗ ಕರಿಯಾಕ ನೀನು?
ಯಪ್ಪ, ಅದು ನಮ್ಮ ಮಾವಗ ನಮ್ಮವ್ವ ಫೋನ್ ಹಚ್ಚಿದ್ಲಂತೆ. ಫೋನ್ ಹಚ್ಬಿಟ್ಟು ನನಗೆ ಆರಾಮಿಲ್ಲ, ಥಂಡಿ ಜ್ವರ ಬಂದವ, ಮನ್ಯಾಗ ನೀರ ಕೈ ಹಾಕಕ್ಕೂ ಆಗ್ವತ್ತು, ಮತ್ತು ನನ್ನ ಮಗಳನ್ನ 2 ದಿನ ಕಳಿಸ್ಕೊಡ್ರಿ, ಕರಿಯಾಕೆ ಬರ್ತಿದ್ರು ಇವರು ಕೆಲ್ಸಕ್ಕೆ ಹೋಗ್ಯಾರ, ಅವ್ರಿಗೂ ಗೊತ್ತಿಲ್ಲ, ಮತ್ತು ಆರಾಮ ಭಾಳ ಇಲ್ಲ ನನಗೆ, ಅದಕ್ಕೆ ಕಳಿಸ್ಕೊಡ್ರಂತ ನಮ್ಮ ಮಾವ ಫೋನ್ ಹಚ್ಚಿರಂತ. ನಮ್ಮ ಮಾವಿದಂತವ ನಮ್ಮ ಅತ್ತಿಗೆ ಹೇಳ್ಯಾನ, ನಮ್ಮ ಅತ್ತಿ ಕರೆದ ನಾನು ಹೇಳಪ್ಪ. ಬಂದು ನೋಡ್ತೀನಿ ಇಲ್ಲಿ ಮನ್ಯಾಗ ಅವು ಇಲ್ಲ, ಯಾರೂ ಇಲ್ಲ. ಬಂದದ್ದ ಚಲೋ ಆತು, ನನಗೆ ಅದಕ್ಕೆ ಭಾಳ ಖುಷಿ ಆತಪ್ಪ. ಅಲ್ಲಾರ ನಂಗೆ ಇದ್ದಿದ್ದ ಮೈ ಕಂಟಾಳಕ್ಕೆ ಬಂದು ಹೋಗಿತ್ತಪ್ಪ. ಅದಕ್ಕೆ ಇಲ್ಲೊಂದು 2 ದಿನ ಇದ್ದು ಹೋದ್ರಾತು ಏನೋ ಒಟ್ಟು ಹೆಂಗೋ ಪುಣ್ಯಕ್ಕೆ ಹೆಂಗಾರ ಕಳಿಸುವಾರ ಅವ್ರು, ಏನಾರ ಮಾಡುವಾರ. ನಾ ಅಂತೂ ಇಲ್ಲಿ ಬಂದು ಆರಾಮದನಿ.
ಆರಾಮದೀನಿ? ಯಾಕವ್ವ ಮಗಳ, ಅಲ್ಲಿ ಏನಾರ ತ್ರಾಸ ಕೊಡ್ತಾರನ? ಯಾಕವ್ವ ಗಸಕನ ಆ ಕಡೆ ಹೋಗಿ ನಿಂತಿ?
ಏನಿಲ್ಲಪ್ಪ, ಎಲ್ಲರೂ ಚಲೋ ಅದಾರ. ನನ್ನ ಗಂಡರ ನನ್ನ ಹೂವು ಬಂಗಾರ ಬಂಗಾರ ನೋಡ್ಕೊಂಡಂಗೆ ನೋಡ್ಕೊತಾನೆಪ್ಪ. ನನ್ನ ಮ್ಯಾಲೆ ಅಷ್ಟು ಕಾಳಜಿ ಅದ. ನಮ್ಮ ಅತ್ತಿನೂ ಭಾಳ ಚಲೋ ಅದಾಳಪ್ಪ. ಮಾವರ ಒಂದು ಮಾತು ಸರದ್ ಕುಂದ್ರ ಅನ್ನೋಂಗಿಲ್ಲ, ಅಷ್ಟು ಚಲೋ ಅದಾನ. ಮೈದ್ನಂತೂ ವಾರದಾಗ ಒಂದಿನ ಬಂದಾನ ಹೋದಾನ, ಒಂದು ಏನು ಉಸಾಬರಿ ಅನ್ನೋದೇ ಇಲ್ಲಪ್ಪ. ನನಗೆಲ್ಲ ಚಲೋ ಐತಿ. ಏನಾರ ನಾನು ಬಂದು ಭಾಳ ದಿವಸ ಆತಲ್ಲ, ಇಲ್ಲಿ ಹೋಗೇನೇ ಇಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಅತ್ತೇನಾರ ಪಾಪ ಸುಳ್ಳು ಹೇಳಿ ಕಳ್ಸಿರ್ಬೇಕು ಅನ್ನಕತ್ತೇನೆ ನಾನು. ಅದ್ರಾಗ ಬೇರೆ ಇವತ್ತು ನಮ್ಮ ಅತ್ತಿ ಎತ್ತಿ ಬಂದ್ಲ. ಭಾಳ ಅವರು ಒಳ್ಳೆಯವ್ರು ಅದಾರ, ಎಷ್ಟು ಚಲೋ ಮಾತಾಡ್ಸಿರ್ ಗೊತ್ತೈತೇನಪ್ಪ. ಅದಕ್ಕೇನಾರ ನಮ್ಮ ಅತ್ತಿ ಏನಾರ ಅವ್ರ ಅತ್ತಿ ಸಿಟಿಕಿರ್ಬೋದು, ಏನಾರ ಇರ್ಬೋದು, ಅದಕ್ಕೆ ಏನಾರ ನಾನು ಇಲ್ಲಿ ಕಳಿಸಿರ್ಬೋದು.
ಅಲ್ಲ, ಮತ್ತು ಮುಖಕ್ಕೆ ಮುಖ ಕೊಟ್ಟು ಮಾತಾಡು, ಆ ಕಡೆ ಓಡೋಗಿ ಯಾಕೆ ಮಾತಾಡಕತ್ತಿ?
ಅಯ್ಯ, ಅದ್ರಾಗ ಏನೈತಿ, ನಮ್ಮ ಮನೆ ಬಗ್ಗೆ ಕೇಳಾಕತ್ತಿದ್ರಿ, ಹೇಳಕತ್ಕೊಳ್ಳೋ ಖುಷಿಯಾಗಿ ಈ ಕಡೆ ಓಡಿ ಬನ್ನಿ. ಏನಿಲ್ಲಪ್ಪ ಯಪ್ಪ, ಮತ್ತು ಸಂಜುಗ ಚುಮ್ಮರಿ ಒಗ್ಗರಣೆ ಹಚ್ಚಂದ, ಅದಕ್ಕೆ ಸಂಜುಗೆ ಚುಮ್ಮರಿ ಒಗ್ಗರಣೆ ಹಚ್ಚಕತ್ತೀನಿ, ನಿನಗೂ ಕೊಡ್ಲೇನಪ್ಪ?
ಹೌದನವ, ನಿನ್ನ ಕೈಯಾಗಿನ ತಿಂದು ಭಾಳ ದಿನ ಆತು. ನೀನು ಮಂಡಕ್ಕಿ ಒಗ್ಗರಣೆ ಮಾಡ್ದಂಗೆ ಮಾಡ್ತಿ, ನನಗೊಂದು ದಿವಸ ಹಾಕೊಂಬಂದ್ಬಿಡ. ಅವಂಗೂ ನನಗೆ ಇಬ್ರಿಗೂ ಹಾಕೊಂಬಂದು ಕೊಟ್ಬಿಡು. ಹಾಂ.
ಹ್ಞೂ ಆಯ್ತಪ್ಪ. ಸಂಜೆ ಮುಂದೆ ಏನು ಮಾಡ್ಲಪ್ಪ ಅಡ್ಗೆ?
ಏನು ಮಾಡ್ತೀನಿ ನೋಡಿ ನನ್ನ ಮಗಳು, ನಿಂಗೇನು ಇಷ್ಟಲ್ಲ ಅದನ್ನ ಮಾಡು.
ಲಕ್ಷ್ಮಿ, ಒಂದು ಕೆಲಸ ಮಾಡು.
ಏನು ಸಂಜು?
ಮೊದಲ ಚುಮ್ಮರಿ ತರು, ಆಮೇಲೆ ಹೇಳ್ತೇನೆ.
ಹ್ಞೂ.
ನಾನು ಕೈಕಾಲು ಮುತ್ತಿ ತೊಗೊಂಬರ್ತೇನೆ ಗಪ್ಪ ತೊಗೊಂಬರ್ಲಿಕ್ಕೆ.
ಲಕ್ಷ್ಮಿನ ಆಕಿಗೆ ಒಳ್ಳೆ ಮನಸ್ಸಿಗೆ ಅವ್ರೇನೋ ಮನ್ಯಾಗ ಗೇಮ ಆಡಕತ್ತಾರ, ಆಡಲಿ ಆಡಲಿ. ಆದ್ರೆ ಏನಾರ ನನಗದು ವಿಷಯ ಗೊತ್ತಾಗ್ಬೇಕಲ್ಲ, ಅವಾಗ ಐತಿ ಆಕಿ ಗಂಡಂದು ಮಾರಿ ಹಬ್ಬ. ಹ್ಞೂ.
ಯಪ್ಪ, ಹೆಂಗ ಈಗ ಚುಮ್ಮರಿ ಒಗ್ಗರಣೆ?
ಮಗಳ, ನೀ ಚುಮ್ಮರಿ ಒಗ್ಗರಣೆ ಹಚ್ಚಿದೆ ಅಂದ್ರೆ ಓಣ್ಯಾಗಿನ ಜನ ಎಲ್ಲ ಓಡಿ ಬರ್ತಾರೆ ನೋಡು, ಹಂಗಾಗಿದಾವೆ ಇವು. ಹೌದು ಲಕ್ಷ್ಮಿ, ಮಸ್ತಾಗ್ಯಾವ ಚುಮ್ಮರಿ.
ಹೌದಾ, ಚಲೋ ಆತ್ ಬಿಡು. ನನಗೆ ಚುಮ್ಮರಿ ಒಗ್ಗರಣೆ ಒಂದು ಕೊಡೋದಂದ್ರೆ ಭಾಳ ಇಷ್ಟ ನಂಗೆ. ಉಳ್ಳಾಗಡ್ಡಿ ಹೆಚ್ಚಂತೂ ಕೊಡ್ತಾನಲ್ಲ ಗಟ್ಟಿ ಚುಮ್ಮರಿ.
ಅಲ್ವಾ, ನಿನ್ನ ಗಂಡ ಮನ್ಯಾಗ ಮತ್ತು ನಿನ್ನ ಅಡ್ಗೆದು ಏನಂತಾರು, ಚಲೋ ಮಾಡ್ತಿ ಅಂತಾರ, ಏನಂತಾರ ನಿಮ್ಮ ಮಾವದು? ಹಾಂ, ನಿನ್ನ ಗಂಡ ಅವತ್ತು ಕುಡ್ದಿದ್ದಂತೇಳಿ ನಾ ಬಂದು ಒದ್ರಾಡಿದ್ನಲ್ಲ ಮಗಳ, ಏನಂದ್ರ ನಮ್ಮ ಮನ್ಯಾಗ?
ಏನಿಲ್ಲಪ್ಪ, ಏನೂ ಅಂದಿಲ್ಲ ಅವರು. ನೀ ಬಂದು ಏನು ಹೇಳುವುದಿಲ್ಲ, ಅವತ್ತಿಂದ ಕುಡ್ದೇನೆ ಇಲ್ಲಪ್ಪ. ಎಂಥ ಚಲೋ ಅದಾರ ಗೊತ್ತೈತನ. ಅಯ್ಯ, ನಮ್ಮ ಮಾವ ಬಂದ ನಂಗೆ ತಿಳಿ ಹೇಳಿ ಹೋದ್ರಂತೇಳಿ ಅವತ್ತಿಂದ ಕುಡ್ದಿಲ್ಲಪ್ಪ. ಯಾರು ನನ್ನ ಜೋಡಿ ಕೊಯ್ ಕೊಟ್ಟಂದಿಲ್ಲ. ಹ್ಞೂ.
ಹ್ಞೂ, ನಾ ಬಂದು ಜಗಳ ಮಾಡೋಣ ಅಂದ್ರೆ ಅಂಜಿಬಿಟ್ಟಾರ ಅವರು. ಇನ್ನಿವರು ಸುಮ್ಮನೆ ಇರೋದಿಲ್ಲ, ಏನಾರ ಮಾಡಿರ ಬಂದು ಹಿಂಗೆ ಓಣಿಗೆ ನಿಂತು ಅಬ್ರು ತೆಗಿತಾರಂತೆ ಗೊತ್ತಾಗೇ ನೋಡು, ತಣ್ಣಗಾಗಿದಾರ. ಹಿಂಗೆ ಇರ್ಬೇಕು, ನಾವು ಅಂಜ್ಕೊಂತ ಹೋದ್ರೆ ಅಂಜಿಸ್ಕೊಂತ ಹೊಕ್ಕಾರ.
ಯವ್ವ, ಯಾವಾಗ ಬಂದಿ ಮಗಳ? ಯವ್ವ, ಈಗ ಬಂದೇನ ಬೇ? ಯವ್ವ ಬಾಬೆ, ನಾವು ಚುಮ್ಮರಿ ತಿನ್ನತ್ತಿದ್ದು. ಕರೆಕ್ಟಾಗಿ ಲಘು ಬಂದಿಲ್ವ ಇವತ್ತು?
ಹೌದೇವ್ವ, ಲಘು ಬಂದಿಲ್ಲ. ಬಸ್ ಎಷ್ಟು ಗಂಟೆಗೆ ಬಂತು?
ಅಯ್ಯ, ನಾವು ನೀ ಹೇಳಿದಿರಪ್ಪ ರಾತ್ರಿ ಹತ್ಬೇಕಂದು, ಅದು ಎಕ್ಸ್ಪ್ರೆಸ್ ಬಸ್ ಇತ್ತಂತೆಪ್ಪ. ಸಂಜೆ 6 ಗಂಟೆಗೆ ಅಂದ್ರೆ ನೋಡಿ ಬಿಟ್ಟೆ ಬಿಡ್ತು, ಬಂದ ಬಿಡ್ತು. ನಾವು ನಿಂದ್ರಲಿಲ್ಲ, ಆಟೋ ಕತ್ತಿ ಬಂದ ಬಿಟ್ಟೆಯಪ್ಪ.
ಯಾಕ, ಆರಾಮದ್ಯಾ?
ಹ್ಞೂ ಮಂಜು, ಆರಾಮದೇನಿ. ನೀ ಆರಾಮದೇನಪ್ಪ?
ಹ್ಞೂ ಯಕ್ಕ, ನಾನು ಆರಾಮದೇನಿ. ಅಯ್ಯೋ, ಚುಮ್ಮರಿ ಮಾಡಿಯಾ? ನೀ ಚುಮ್ಮರಿ ಅಂದ್ರೆ ನಂಗೆ ಭಾಳ ಇಷ್ಟ. ಕೈ ಕಲ್ತ್ಕೊಂಬರ್ತೀನಿ, ಚುಮ್ಮರಿ ಹಾಕ್ತೀಯಾ?
ಹ್ಞೂ, ನಾನು ಇನ್ನೂ 2 ಪ್ಲೇಟ್ ಎಕ್ಸ್ಟ್ರಾನ ಮಾಡಿಟ್ಟೆ. ನೀವು ಬರ್ತಾರಂತ ನಂಗೆ ಗೊತ್ತಿತ್ತಲ್ಲ, ನನ್ನ ಕೈ ರುಚಿ ನೀವು ತಿನ್ಲಂತೇಳಿ ಮಾಡೇ ಇಟ್ಟೇನೆ. ಯವ್ವ, ನೀನು ಕೈ ಕಾಲು ತಗೊಂಡು ಬೇರೆ ಅರ್ಬಿ ಹಾಕೊಂಬಾಬಿ, ನಿಂಗೂ ಚುಮ್ಮರಿ ಹಾಕ್ಕೊಡ್ತೇನೆ. ಚಾ ಚುಮ್ಮರಿ ಎಲ್ಲ ಆದಮೇಲೆ ಎಲ್ಲರೂ ತಮ್ಮ ತಮ್ಮ ಕೆಲಸ ಮಾಡಿಕೊಂಡು ಅವ್ರು ಮಲ್ಕೊಂಡಾಗ ತಾಯಿ ಮಗಳ ಮಾತುಕತೆ ಚಾಲು ಆಗಿರುತ್ತೆ. ಬನ್ನಿ ನೋಡೋಣ. ಅಲ್ಲ, ಅಲ್ಲ, ಸಂಜೆ ಹೇಳಿದ ಕರೆ ಅನ್ಸಕತೈತಿ. ಇವ್ರ ನನ್ನ ಹಿಂಗೆ ಪ್ಲ್ಯಾನ್ ಮಾಡಿ ಕಳ್ಸ್ಯಾರಂದ್ರ ಏನಾರ ಪಿತೂರಿ ಮಾಡತ್ತಿರ್ಬೇಕಾ? ನನಗರ ನಿದ್ದಿನ ಬರ್ವಾತ. ನಮ್ಮವ್ವ ಇಲ್ಲಿ ಬರೋತನ ನಂಗೆ ನಿದ್ದಿನ ಬರೋದಿಲ್ಲ.
ಅಲ್ಲ, ನಾನು ಆರಾಮಿದ್ನಿ, ನನ್ನ ಮಗಳಿಗೆ ಸುಳ್ಳು ಹೇಳಿ ಕರ್ಸಿದಾರಂದ್ರೆ ಅವ್ರದ್ದು ಏನಿರ್ಬೇಕು ಒಳಸಂಚ? ಮಗಳ.
ಯವ್ವ, ನಿಂದ್ರ ಬೇ, ಹೇಳ್ತೀನಿ. ಯವ್ವ, ಸಣ್ಣವನ್ನ ಊರಿಗೆ ಕಳ್ಸಿ ಬಂದೇನ ಬೇ. ಅಲ್ಲಿ ಕಾಕ ಸಿಕ್ಕನ ಬೇ?
ಸಿಕ್ಕ್ಯವ, ನಿಮ್ಮ ಕಾಕ ಸಿಕ್ಕ. ಅವಂಗ ಪಾಪ ನೋಡು, ನೀ ಕೇಳಾಕತ್ತಿ, ಯಾರು ಕೇಳಲಿಲ್ಲ. ನಿಮ್ಮಪ್ಪ ಕೇಳಲಿಲ್ಲ, ನಿಮ್ಮ ಅಣ್ಣ ಕೇಳಲಿಲ್ಲ, ನಿಮ್ಮ ಅಣ್ಣ ಅಂತ ನಿಮ್ಮ ತಮ್ಮ ಕೇಳಲಿಲ್ಲ, ಯಾರು ಕೇಳಲಿಲ್ಲ. ನೀ ಕೇಳತ್ತಿ ನೋಡುವ. ಅದ ಪ್ರೀತಿ ಕರಳು ಸಂಬಂಧ ಅನ್ನೋದು ಎಲ್ಲಿ ಇರ್ತದಲ್ಲ, ಅವ್ರು ಕೇಳ್ತಾರೆ. ಅದ ನನಗೆ ನನ್ನ ತಂಗಿದು ಕರಳು ಸಂಬಂಧ ಅನ್ನೋದಿತ್ತು, ನಾಕೆ ಹೋಗಿ ಇದನ್ನ ಮಾಡಿ ಬನ್ನಿ. ನೀನು ಕೇಳಿದಿ, ನಿಮ್ಮಪ್ಪ ಒಂದು ಮಾತು ಕೇಳಲಿಲ್ಲ ನೋಡುವ. ಹಂಗೆ ಸಂಜೆನ ಒಂದು ಮಾತು ಕೇಳಿದನ? ಹ್ಞೂ ಹ್ಞೂ ಕೇಳಲಿಲ್ಲ. ಏನೋ ಮರ್ತ ಬಿಟ್ಟು ನಾನು ಸುಮ್ಮ ಆಗ್ಬಿಟ್ನಿ. ಮತ್ತೆ ಇನ್ನೇನೈತಿ ಅದಕ್ಕೆ? ಅಲ್ಲ, ನಿಮ್ಮ ಅತ್ತಿ ಮಾವ ಯಾಕೆ ಸುಳ್ಳು ಹೇಳಿ ಕಳ್ಸಿರಿವ? ನನಗೆ ಆರಾಮಿಲ್ಲ ಅಂತೇಳಿ ಸುಳ್ಳು ಹೇಳಿ ಕಳ್ಸಿರಲ್ಲ, ಯಾಕೆ ಹಿಂಗೆ ಮಾಡಿರಂತ? ಅಲ್ಲ, ಬಂದು ಒಂದೆರಡು ದಿನ ಪಾಪ ನಿಮ್ಮ ಮಗಳು ಕರ್ಕೊಂಡು ಹೋಗಂದಿರ್, ನಾವು ನಕ್ಕೊಂತರ ಕರ್ಕೊಂಡು ಹೋಗಿದ್ದು. ಹಿಂಗೆ ಸುಳ್ಳು ಹೇಳಿ ಕಳ್ಸುವಂಥದ್ದು ಏನಿತ್ತು?
ಅದೇನೋ ಗೊತ್ತಿಲ್ಲ ಬೇ ನನಗೆ. ಯವ್ವ, ನಿನ್ನ ಮುಂದೆ ಕರೆನ ಹೇಳ್ತೇನೆ ಬೇ ನಾನು. ನನಗೆ ಹೊಟ್ಟೆಗಿನ ಸಂಕಟನ ಯಾರ್ದಾರ ಮುಂದೆ ಹೇಳ್ಕೊಬೇಕಂತ ಅನ್ಸತ್ತದ ಬೇ.
ಇವ್ರು ಏನು ಮಾತಾಡ್ತಾರೋ ಕೇಳಿಸ್ಕೋಬೇಕು.
ಇವ ಮಗಳ, ಯಾಕೆ ಅಳಕತ್ತೀಯ ನನ್ನ ಕೂಸ? ಏನಾಯ್ತು ಇವ?
ಯವ್ವ ಬೇ, ನನ್ನ ಗಂಡ ಕುಡಿತಾನ ಬೇ. ಕುಡಿದು ಅವನು ದಿನ ಕುಡಿದು ಬರತಾನ ಸಂಜೆ ಮುಂದೆ. ನಾನು ಯಾರ್ದು ಮುಂದೆ ಹೇಳ್ಕೊಂಡಿಲ್ಲ. ಬೆಳಿಗ್ಗೆ ಅಂದ್ರೆ ನಕ್ಕೊಂತ ಮಾತಾಡ್ಕೊಂತ ಚಂದಾಗೆ ಇರ್ತಾನ, ರಾತ್ರಿ ಅಂದ್ರೆ ಕುಡಿತಾನ ಬೇ. ಆತು, ಅದಾತಂದ್ರೆ ನಮ್ಮ ಅತ್ತಿ ಭಾಳ ಕೆಟ್ಟದಾಳ ಬೇ. ಒಟ್ಟೆ ಕುಂತು ಕೊಡಂಗಿಲ್ಲ. ಆಕಿ ಎಷ್ಟು ಕೆಲಸ ಹಚ್ತಾಳಂದ್ರೆ ಬಹಳ ಕೆಲಸ ಹಚ್ತಾಳ, ಒಟ್ಟೆ ಕುಂತು ಕೊಡಲ್ಲ. ನಮ್ಮ ಮಾವ ನಿಟ್ ನೀರು ಸೇರಲ್ಲ. ಹೊರಗಾಗೇನಂದ್ರೂ ಕೆಲ್ಸಕ್ಕೆ ಬರಬೇಕ ನೀ ಅಂತಾನ. ಭತ್ತ ಕೊಯ್ಯೋದು ಗೊತ್ತಿಲ್ಲ ಅಂದ್ರೂ ಭತ್ತ ಕೊಯ್ಬೇಕು ನೀ ಅಂತಾನ. ನನಗೆ ಭಾಳ ಕಾಡ್ತಾರೆ ಬೇವ. ಈಗ ನಮ್ಮ ಐದ್ನಾಗ ಅಲ್ಲಿ ಹೆಣ್ಣು ನೋಡಕ್ಕೆ ಮಣ್ಣು ನೋಡಕ್ಕೆ ಬರತ್ತಾರ ಬೇ. ಅದಕ್ಕೆ ಅವ್ರು ಏನೋ ಪ್ಲ್ಯಾನ್ ಮಾಡಿಕೊಂಡು ನನ್ನ ಇಲ್ಲಿ ಕಳಿಸಿದಾರ ಬೇ. ಅಂದ್ರೆ ನಾ ಏನಾರ ಕರಗಿದ್ದೀನಲ್ಲ, ನಾನು ನೋಡ್ರಿ ಇವ್ರ ಅಣ್ಣನ ಹಿಂತ ಹಿಂಗದಾಳ ಅಂತಂದು ಹೆಣ್ಣು ಕೊಡೋದಿಲ್ಲ ಆಂಬಲ್ ಅಂತೇಳಿ ನಾನು ಕಳಿಸಿರ್ಬೇಕು ಬೇ. ನನಗಿದು ಅನ್ಸಾತೈತಿ ಬೇ. ನನಗೆ ಅವರೂ ಚಲೋ ಸಿಗ್ಲಿಲ್ಲ ಬೇ. ಆದ್ರೆ ಗಂಡ ಒಂದೊಂದು ಸಲ ಚಲೋ ಮಾತಾಡ್ತಾನೆ ಬೇ, ಒಂದೊಂದು ಸಲ ಕುಡಿದು ಬಂದಿರ್ತಾನೆ. ನಾ ಏನು ಮಾಡಲಿ ಹೇಳ್ಬೇ?
ಅಯ್ಯೋ ನನ್ನ ಮಗಳ, ಅಲ್ಲ ಇಲ್ಲಾದ್ರೂ ಚಲೋ ಅದಿ ಅಂತ ಅನ್ಕೊಂಡಿದ್ನಲ್ಲವ ನಾನು. ಎಲ್ಲ ಕಷ್ಟ ಸುಖನ ಬಿಟ್ಟು ಸುಖದಿಂದ ನೀನ್ ಅದಿ ಅಂತ ತಿಳ್ಕೊಂಡು ನಾನು ಖುಷಿಯಾಗಿದ್ನಲ್ಲ ನನ್ನ ಮಗಳ. ನಿನಗೆ ಅಲ್ಲೂ ನೆಮ್ಮದಿ ಇಲ್ದಂಗ ಆಯ್ತಾನೆ ಇವ. ಅಲ್ಲ, ದೇವರು ನಿನಗೆ ನೆಮ್ಮದಿ ಅನ್ನೋದು ಕೊಟ್ಟಿಲ್ಲನೇ ಇವ. ಯಾಕಿಷ್ಟು ನಿನಗೆ ಚಿತ್ರಹಿಂಸೆ ಕೊಡಕತ್ತಾನ? ಈಗ ನನ್ನ ಜೀವನದಾಗೆಲ್ಲ ಸರಿ ಹೋಯ್ತು, ನನ್ನ ಮಗಳ ಬಾಳನ್ನು ಮೆಟ್ಟಿಗೆ ಹತ್ತಿ. ಇನ್ನು ಮುಂದೆ ನನ್ನ ಮಕ್ಕಳು, ಒಬ್ಬ ಮಗ ಏನೋ ಕೆಲಸ ಮಾಡ್ತಾನ ಅನ್ನಕತ್ತಾನ, ಒಬ್ಬ ಮಗ ಇನ್ನೂ ಓದ್ತಾನ ಅನ್ನತಾನ, ನನ್ನ ಗಂಡು ಚಲೋ ತುಂಬಿ ದುಡಿಯಾಕತ್ತ, ಇನ್ನೆಲ್ಲ ಜೀವನ ಚಲೋ ಆಗತ್ತಂತೇಳಿ ನಾ ಅನ್ಕೊಂಡ್ರ ನೋಡಿರಿ ಇದು ಹಿಂಗಾಯ್ತಲ್ಲೇವ.
ಯವ್ವ ಹೊಟ್ಟೆ ಕುಂತ್ಕೊಡಲ್ವೇ? ಬಿಸು ಕಲ್ನ್ಯಾಗ ಅಕ್ಕಿ ರುಬ್ಬಂತಾರ, ಖಾರ ಕಲ್ನ್ಯಾಗ ಖಾರ ಅರಿ ಅಂತಾರ, ಒಂದು ಚೀಲ ತುಂಬ ಮೆಣಸಿನ್ಕಾಯಿ ತುಂಬ ನನಗೆ ತೆಗಿಯಕಸ್ತಾರ. ಎಲ್ಲ ಅಡುಗೆ ಮಾಡಿ ಮೊನ್ನೆ ನಮ್ಮ ಮೈದ್ನ ಬಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಬಿ. ನನಗೆ ಒಟ್ಟು ನಿಟ್ಟು ನೀರು ಸೇರೋದಿಲ್ಲವ. ನಾನು ಏಕವಚನ ಮಾತಾಡ್ತಾನೆ ಬೇ, ವೈನಿನೂ ಅನ್ನಂಗಿಲ್ಲ ಏನೂ ಅನ್ನಂಗಿಲ್ಲ, ಒಂಥರ ನನಗೆ ಅಸಹ್ಯ ಆಗಬೇಕಲ್ಲ ಆ ಥರ ಮಾತಾಡ್ತಾನೆ ಬೇ. ಕದ ಹಾಕೋದನ್ನ ನಾನು ಊಟ ಹಚ್ಚಕ್ಕೆ ಹೋದ್ರೆ ವೈನಿರಿ ಇಷ್ಟು ಬೇಕು ಇದು ಬೇಡ ಅಂತ ಅನ್ಬೇಕಲ್ ಬೇ. ಆದ್ರೆ ಯವ್ವ ಅಲ್ಲಿ ಯವ್ವನೇ ಇರೋದಿಲ್ಲ. ಯವ್ವ ನಂಗೆ ಇದು ಬೇಡ ಅಂತಾನ, ಇಲ್ಲ ದೋಸ್ತುಗಳಿಗೆ ಹೇಳ್ತಾನ. ಭಾಂಡೆ ತಿಕ್ಕಾಕದು ಹೋದ್ರೆ ದೋಸ್ತುಗಳ್ನ ಕರ್ಕೊಂಡು ಅಡ್ಡ ಇರ್ತಾನೆ ಬೇ. ಅಡ್ಡ ಕಾಲು ಹಿಂಗಿಡೋದು ಮದು ಎಲ್ಲ ಮಾಡ್ತಾರೆ. ಯವ್ವ ನನಗೆ ಅಲ್ಲಿ ಇರೋಕೆ ಇಷ್ಟನೇ ಇಲ್ಲ ಬೇ, ನಂಗೆ ಅಲ್ಲಿ ಇರೋಕೆ ಇಷ್ಟನೇ ಇಲ್ಲ. ಆದರೂ ಏನು ಮಾಡಲಿ, ಕಷ್ಟನೋ ಸುಖನೋ ಇಟ್ಕೊಂಡು ಮನೆ ಜೀವನ ಮಾಡ್ಬೇಕಂತೇಳಿ ನಾನು ಅಲ್ಲೇ ಉಳಿದ್ನಿ ಬೇ. ಇಲ್ಲಾದ್ರೂ ನನಗಿದೇ ಹೆಸರು, ಅಲ್ಲೇ ಆದ್ರೂ ನನಗೆ ಅದೇ ಹೆಸರು. ಸಾಯೋವರೆಗೂ ಅಲ್ಲೇ ಇದ್ರಾಯ್ತು ಅಂತ ಉಳಿದ್ನಿ. ಆದ್ರೆ ನೋಡಿ ನಮ್ಮ ಐದನ ಮದ್ವೆಗೆ ಪ್ಲ್ಯಾನ್ ಮಾಡಿ ನಾ ಇದ್ರೆ ಅಲ್ಲಿ ಅವ್ರಿಗೆ ಅಸಹ್ಯ ಆಕೈತೆ ಅಂತೇಳಿ ಇಲ್ಲಿ ಕಳ್ಸ್ಯಾರ. ಇದು ಕಳಿಸಿದ್ದು ನನ್ನ ಗಂಡಗೆ ಗೊತ್ತಿಲ್ಲವ ಇನ್ನು. ನನ್ನ ಗಂಡ ಗೊತ್ತಾದರೆ ಏನಂತಾನ, ಏನು ಅವ್ರ ತಮ್ಮನ ಸಪೋರ್ಟ್ಗೆ ಇರ್ತಾನ ಯಾರಿಗೆ ಗೊತ್ತು. ನನ್ನ ಗಂಡ ಗೊತ್ತಾಗಿ ಜಗಳ ಮಾಡಿ ನಾನು ಕರ್ಕೊಂಡು ಹೋದ ನನ್ನಂತೆ ಅದಾನಂತ ಗೊತ್ತಾಗತ್ತೆ. ನಾನು ನನ್ನಂತಿನೇ ಇರಲಿ ಅಂತ ಹೇಳಲ್ಲವ, ತಂದೆ ತಾಯಿನೂ ಪ್ರೀತಿಸ್ಲಿ ನನ್ನ ಪ್ರೀತಿಸ್ಲಿ ಅಂತ ಹೇಳ್ತೀನಿ. ಆದ್ರೆ ಇಲ್ಲ, ಅವ್ರ ತಮ್ಮನಂಗೆ ನಡ್ಕೊಂಡಂದ್ರೆ ಅವ್ರ ತಮ್ಮನ ಮಾತು ಕೇಳ್ತಾನಂತನ ಅರ್ಥ ಅಲ್ಲ ಬೇ.
ಯವ್ವ ನನ್ನ ಮಗಳ, ನಾವು ಆ ತಾಯಿ ಕನ್ನಮ್ಮನ ಮೇಲೆ ಭಾರ ಹಾಕಿದೀವಿ. ಪ್ರತಿಯೊಂದು ನೋವು ಆತು, ಪ್ರತಿಯೊಂದು ಕಷ್ಟಕ್ಕೂ ಆತು, ಆ ತಾಯಿ ಮೇಲೆ ಭಾರ ಹಾಕಿ ನಾವು ಉಳಿತೇವೆ ನನ್ನ ಮಗಳ. ನೋಡೋಣ ಆ ತಾಯಿ ನಿನ್ನ ಜೀವನನ ಎಲ್ಲಿಗೆ ಓದ್ ಹಸ್ತಾಳ ಅನ್ನೋದನ್ನ ನೋಡೋಣ. ಈಗ ಜೀವನಕ್ಕೆ ಕಾಲಿಟ್ಟಿದ್ದೀನಿ ನನ್ನ ಮಗಳ. ಕಷ್ಟ ಸುಖ ಎಲ್ಲ ನೋವನ್ನ ಉಣ್ಬೇಕು. ಹೆಣ್ಣಾದಕ್ಕಿ ಎಷ್ಟು ಕಷ್ಟ ನೋವು ಅಂತಾರಲ್ಲ, ಅಷ್ಟು ಮುಂದೆ ಒಳ್ಳೆ ಜೀವನ ಸಿಗ್ತೈತಂತಾರ ದೇವರು. ಒಳ್ಳೆಯವ್ರಿಗೆ ಬಹಳ ಕಷ್ಟ ಕೊಟ್ಟು ನೋಡ್ತಾನೆ ದೇವರು. ಈಗ ನನಗೆಷ್ಟು ಕಷ್ಟ ಆಗಿತ್ತ, ನನ್ನ ಮಕ್ಕಳು ಎರಡು ದೊಡ್ಡವಾಗಿ ನೀನು ದೊಡ್ಡಕ್ಕಾಗಿ ನನ್ನ ಜೀವನ ಸ್ವಲ್ಪ ಈಗೇನೋ ಅನ್ನೋ ಹಂಗಾಗೈತಿ. ಮುಂದೆ ಹೆಂಗೋ ಏನೋ ಗೊತ್ತಿಲ್ಲ, ಆದ್ರೆ ಈಗ ಮಾತ್ರ ನನ್ನ ಜೀವನ ಸರಿ ಹೋಗೈತೆವ. ಅದಕ್ಕೆ ನಾನು ನಿನ್ಗೆ ಹೇಳತ್ತೇನೆ ಮಗಳ, ಒಂದು ಸ್ವಲ್ಪ ಕಷ್ಟ ಇರ್ತತೆವ, ನಿನಗೇನು ಹೊಡಿ ಬಡಿ ಇಲ್ಲಲ್ಲ ಗಂಡ? ಹ್ಞೂ
ಏ ಹಂಗಿಲ್ವೇ, ಹೊಡಿ ಬಡಿ ಅಂತೇನಿಲ್ಲ, ಆದ್ರೆ ಕುಡಿದು ಬರ್ತಾರಲ್ವೇ, ಅದೇ ನಂಗೆ ಬೇಸರ. ಹೇಳಬೇಡ ಅಂತಾರ, ಹ್ಞೂ ಅಂತ ನಾನು ಸಹಿಸ್ಕೊಂಡು ಹೊಂಟಿದ್ದೀನಿ. ಅಲ್ಲ ಯಾರ ಮುಂದೆನೂ ಏನೂ ಹೇಳಾಕತ್ತಿಲ್ಲ. ನಮ್ಮ ಅತ್ತಿ ಮಗ ಕುಡ್ದು ಬಂದು ಕಣ್ಣು ಮುಂದೆ ಕುಂತ್ರು ನಾವು ಕುಡ್ದಿಲ್ಲ ಅಂತಾಳ. ಮತ್ತು ನಾನಾರ ಏನು ಮಾಡಲಿ, ಹ್ಞೂ ಆಯ್ತು ಕುಡ್ದಿಲ್ಲ ಸರಿ ಅಂತ ಹೋಗ್ಬಿಡ್ತೀನಿ ಬೇ. ಯವ್ವ ಎಷ್ಟು ದಿನ ಅಂತ ನನಗೆ ಈ ಕಷ್ಟ ಬೇ, ಹುಡ್ತಾನೋ ಕಷ್ಟ, ಈಗ ನೋಡ್ರಿ ಇದು ಕಷ್ಟ. ನನಗೇನು ತಿಳಿದಂಗಾಗೈತಿ. ಆ ದೇವ್ರು ಯಾಕೆ ಬೇ ನಾನು ಹಿಂಗೆ ಹುಟ್ಟಿಸ್ತಾ? ನಾನು ಏನು ತಪ್ಪು ಮಾಡಿದ್ನಿ ಅಂತ ನನಗೆ ಹಿಂಗಾಯಿತು? ನನ್ನ ಜೀವನನೇ ಯಾಕೆ ಇಷ್ಟು ಕಷ್ಟನ ಕೊಟ್ಟಾನ್ ಬೇ? ನಾನು ಏನು ಪಾಪ ಮಾಡಿದ್ನಿ ಬೇ? ನನ್ನ ನಿನ್ನ ಊಟದಾಗ ಸಾಯಿಸ್ಬಿಡ್ಬೇಕಿತ್ತೇವ.
ಏನಂತ ಮಾತಾಡ್ತೀಯ? ನಿನಗೂ ಹೊಟ್ಟಿಲೆ ಒಂದು ಕೂಸು ಹುಟ್ಲಿ, ಅವಾಗ ಅದು ನಾಳೆ ಹಿಂಗೆ ಅಂತಲ್ಲ, ಅವಾಗ ನಿನಗೆ ಗೊತ್ತಾಕತಿ. ಯಾವ ತಾಯಿನೂ ತನ್ನ ಕರುಳು ಬಳಿ ಹಂಚ್ಕೊಂಡು ಹುಟ್ಟಿರೋ ಮಗಳನ್ನ ಈ ಮಗುನ ಆಗಲಿ ಯಾವ ತಾಯಿನೂ ಕೊಲ್ಬೇಕಂತ ಬಯಸಲ್ಲ. ಅದು ಹೆಂಗೆ ಇರಲಿ, ಅದನ್ನ ಯಾವ ತಾಯಿನೂ ಕೊಲ್ಬೇಕಂತ ಅನ್ನಲ್ಲ. ನಿನಗಿಷ್ಟು ಕಷ್ಟ ಐತಲ್ಲ ಮಗಳ, ಇನ್ನೊಬ್ಬರು ಬಾಳೆ ಸುದ್ದ ಮಾಡಲಿ, ಸುದ್ದ ಆಗಲಿ ಅನ್ನೋ ಮನಸ್ಸು ನಂದು. ಆದ್ರೆ ನನ್ನ ಮಗಳ ಬಾಳೆನ ಸುದ್ದ ಆಗತ್ತಿಲ್ಲ ಅಂದಮೇಲೆ ನಾ ಏನು ಮಾಡಲಿ ಹೇಳು ಮಗಳ, ಹೇಳು.
ಅಲ್ಲ, ನಮ್ಮ ಅಕ್ಕನ ಜೀವನ ಅಲ್ಲಿ ಚೆನ್ನಾಗೈತಂತ ನಾನು ತಿಳ್ಕೊಂಡಿದ್ದೆ. ಇಷ್ಟು ಕಷ್ಟ ಕೊಡತ್ತಾನ ಸುಳ್ಳು ಮಕ್ಕಳು. ನಮ್ಮ ಅಕ್ಕನಿಗೆ ಏನಾದರೂ ತೊಂದರೆ ಕೊಟ್ಟರೆ ಒಬ್ಬೊಬ್ರನ್ನೂ ಸುಮ್ಮನೆ ಬಿಡೋದಿಲ್ಲ. ನಾನು ಅವಳಿಗೆ ಸಿಟ್ಟು ಮಾಡೋದು ಎಲ್ಲರ ಕಣ್ಣಿಗೂ ಕೆಟ್ಟವನಾಗಿ ಕಾಣೋದು ಯಾಕೆ ಗೊತ್ತೈತೇನ? ನಮ್ಮ ಅಕ್ಕ ಇಲ್ಲಿ ತವ್ರ ಮನೆಗೆ ಬಂದು ಬಂದು ಹೆಜ್ಜೆ ಹೆಜ್ಜೆಗೂ ಕುಂತ್ರೆ ನಾ ಗಂಡನ ಬಿಟ್ಟು ಅವಳನ್ನು ಹೆಸರು ತೊಗೋಬಾರ್ದು ಅನ್ನೋ ಕಾರಣಕ್ಕೆ ನಾನು ಎಲ್ಲರ ಮೇಲೂ ಸಿಟ್ಟು ಮಾಡ್ಕೊತ ಎಲ್ಲರೂ ಸ್ಟ್ರಿಕ್ಕಾಗಿ ಇರೋಣ, ನಾನು ಸ್ಟ್ರಿಕ್ಕಾಗಿರೋಣ, ಯಾರೂ ಸ್ಟ್ರಿಕ್ಕಾಗಿಲ್ಲ. ಯಾಕಂದ್ರೆ ನಮ್ಮ ಅಪ್ಪನೂ ಮೊದಲಿಂದ ಹೊಡಿ ಬಡಿ ಕಡಿ ಮಾಡ್ಕೊತ ಬಂದುಬಿಟ್ಟಾನ. ಆದರೆ ನಾನು ಮಾತ್ರ ಎಲ್ಲರನ್ನೂ ಸ್ಟ್ರಿಕ್ಕಲ್ಲೇ ಇಟ್ಕೊಂಡು ಕಣ್ಣಲ್ಲೇ ಕಣ್ಣು ಸನ್ನೆಲ್ಲೇ ನೋಡಿದ್ರೆ ಸಾಕು, ಅವ್ರು ನಾನು ಅರ್ಥ ಮಾಡಿಕೊಂಡು ತಿಳ್ಕೊಂಡು ಎಲ್ಲಿ ಜೀವನ ಅವರು ಸರಿ ಮಾಡ್ಕೊಲಿ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಸ್ಟ್ರಿಕ್ಕಲ್ಲಿ ಬರಾಕತ್ತೀನಿ. ಆದ್ರೆ ನಾನು ಎಲ್ಲರೂ ಕೆಟ್ಟ ತಿಳ್ಕೊಂಡಾರ. ಆದ್ರೆ ನಮ್ಮ ಅಕ್ಕನ ಜೀವನ ಇಷ್ಟು ಕೆಟ್ಟದಾಗೈತಲ್ಲ, ನಾನು ಮಾತ್ರ ಕರೆ ಹೇಳ್ತೀನಿ, ಸುಮ್ಮನೆ ಬಿಡೋದಿಲ್ಲ ಅವ್ರನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಆಕೆ ಕಣ್ಣೀರಿಗೆ ಒಂದೊಂದು ಹನಿಗೂ ಅವ್ರು ಪಶ್ಚಾತ್ತಾಪ ಪಡ್ತಾರೆ. ಹಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ. ಪಾಪ ನಮ್ಮ ಅವ್ವನ ಮಡಿಲಾಗ ಎಷ್ಟು ಚಂದ ಕೂತ್ಕೊಂಡು ಆಕೆ ಹೇಳಾಕತ್ತಾಳ. ನಾವು ಕೇಳಿದ್ರೆ ಎಷ್ಟು ಖುಷಿಯಿಂದ ಹೇಳಿದ್ಲಕ್ಕಿ, ನಿಜವಾಗ್ಲೂ ಕಣ್ಣೀರು ಬಂತು. ಆಕೆಗೂ ಅರ್ಥ ಆಗೈತಿ, ನಮ್ಮಪ್ಪ ಹೇಳಿರ ಬಂದು ವರ್ ವರ್ ಒದರಿ ನನ್ನ ಬಾಳೆ ಹಾಳು ಮಾಡ್ತಾನ ಅನ್ನೋದು. ಅದಕ್ಕಾಗಿ ನನ್ನ ಮುಂದಾಗಲಿ ಅಪ್ಪನ ಮುಂದಾಗಲಿ ಹೇಳಿಲ್ಲ. ಅದಕ್ಕೆ ಮನಸ್ಸನ್ನು ಹಗುರ ಮಾಡ್ಕೋಬೇಕಾಗಿದ್ದ ಕರ್ತವ್ಯ ಆಕಿದಲ್ವ, ತಾಯಿ ಮುಂದೆ ಹೇಳಿ ಹಗುರ ಮಾಡ್ಕೊಳತ್ತಾಳ, ಮಾಡ್ಕೊಲಿ. ಅದಕ್ಕೆ ಏನು ಕಷ್ಟ ಅಂತ ನಾನು ಕದ್ದು ಕೇಳಿದ್ದು. ಕದ್ದು ಕೇಳೋದು ತಪ್ಪು, ಆದ್ರೆ ಆಕೆ ಜೀವನದಾಗ ಏನು ನಡೆದೈತೆ ಅನ್ನೋದು ಗೊತ್ತಾಗಬೇಕಲ್ಲ. ಆ ಹುಚ್ಚೊಳೆ ಮಗ ಅವ್ನು ಯಾವಳೋ ನೋಡಕ್ಕೆ ಬರ್ತಾಳಂತೇಳಿ ನಮ್ಮ ಅಕ್ಕನ ಮನೆ ಬಿಟ್ಟು ಹೊರಗೆ ಹಾಕಿದಾನ. ಆಕೆ ಗಂಡನ ಕರೆದು ನಾನು ಮಾತಾಡ್ತೀನಿ. ಬೇಡ ಬೇಡ, ಈಗ ಮಾತಾಡೀನಿ ಅಂದ್ರೆ ಅವ್ನ ಮುಂದೆ ಏನಾಕೈತೆ ಅನ್ನೋದು ನನಗೆ ಗೊತ್ತಾಗಬೇಕಲ್ಲ, ಆಮೇಲೆ ಮಾತಾಡೋಕೆ ಬರ್ತೈತಿ. ಈಗ ಏನು ಮಾತಾಡೋದು ಬೇಡ, ನಾನು ಸುಮ್ಮನೆ ಇರ್ತೀನಿ. ನಂಗೆ ಗೊತ್ತಿದ್ದರೂ ಗೊತ್ತಿಲ್ದಂಗೆ ಸುಮ್ಮನೆ ಇರ್ತೀನಿ. ಆಂಟಿ ಅಂಕಲ್ ಬನ್ನಿ, ಗೀತಾ ಬನ್ನಿ ಒಳಗೆ. ಹ್ಞೂ ಅಪ್ಪ, ಬನ್ನಿ ಬನ್ನಿ ಒಳಗೆ ಬರ್ರಿ ಕೊಡ್ರಿ. ಹಾಂ ರೀ, ಬಂದು ರೀ.
ಏನಪ್ಪ, ಇವರೇನ ನಿಮ್ಮ ಅಪ್ಪಾಜಿ?
ಹಾಂ ರೀ ಆಂಟಿ, ಇವರು ನಮ್ಮ ಅಪ್ಪಾಜಿ. ನಮ್ಮಮ್ಮ ಒಳಗಿದ್ದಾರೆ, ಕರಿತೀನಿ ರೀ. ಅಮ್ಮ, ಅಮ್ಮ.
ಓ ಯಪ್ಪ.
ಚೀಕಿನವನ ಅಲ್ಲ, ಕಟ್ಟಿ ಕಟ್ಟಿ ಸೀರೆ ತೊಗೊಂಬಂದಿನಿ ಹಾಕು ಅಂದ್ರೆ ಮತ್ತೆ ಇದನ್ನು ಉಟ್ಕೊಂಬಂದಾಳಲ್ಲಿಕ್ಕಿ. ನನ್ನ ಮಾನ ಮರ್ಯಾದೆ ತೆಗಿಯಾಕ ನಿಂತಾಳೀಕಿ. ಅವ ಹುಚ್ಚು ಕುಡುಕ ಅವ ಇಲ್ಲಂತ ಕೆಸ್ ತಿಳ್ಕೊಂಡು ನಾ ಇವ್ರನ್ನೆಲ್ಲ ಕರ್ಸಿರೀಕಿ ಹಿಂಗೆ ಮಾಡ್ಕೊಂಡು ನಿಂತ್ಲಲ್ಲ ನನ್ನ ಅಬ್ರು ತಕ್ಕೊಂತ.